Pepper chicken leg ಫ್ರೈನ ಹೇಗೆ ಮಾಡಬೇಕು ಅನ್ನೋದನ್ನ ನೋಡ್ಕೋಣ. ಸ್ಟವ್ ಹಚ್ಕೊಂಡಿದ್ದಾಯ್ತು. ಸ್ಟವ್ ಮೇಲೆ ಈ ನಾನ್ ಸ್ಟಿಕ್ ಪ್ಯಾನ್ಗೆ ಈಗ ಇಟ್ಕೊಂಡಿದ್ದಂಥ ಎಣ್ಣೆನ ಸೇರಿಸ್ಕೊಂಬೋಣ. ಎಣ್ಣೆ ಇವಾಗ ಬಿಸಿ ಆಗಲಿ. ಸೋಂಪನ್ನ ಸೇರಿಸ್ಕೊಂಬೋಣ. ಇದನ್ನ ಒಂಚೂರೀಗ ಫ್ರೈ ಮಾಡ್ಕೊಂಥದ್ದು. ಇಟ್ಕೊಂಡಿದಂಥ ಬೆಳ್ಳುಳ್ಳಿನ ಸೇರಿಸ್ಕೊಂಬೋಣ. ಬೆಳ್ಳುಳ್ಳಿ ಕೂಡ ಹಸೆ ಸ್ಮೆಲ್ ಹೋಗೋವರೆಗೂ ಫ್ರೈ ಮಾಡ್ಕೊಂಥದ್ದು. ಮೀಡಿಯಂ ಫ್ಲೇಮ್ನಲ್ಲಿ ಇಟ್ಕೊಂಡು ಬಣ್ಣ ಒಂಚೂರು ಬದಲಾಗೋದಕ್ಕೆ ಶುರು ಆಗಿದ್ದ ಹಂತದಲ್ಲೇ ಚಾಪ್ ಮಾಡಿ ಇಟ್ಕೊಂಡಿದಂಥ ಈರುಳ್ಳಿನ ಸೇರಿಸ್ಕೊಂಬೋಣ. ಸೇರಿಸ್ಕೊಂಡಾದ್ಮೇಲೆ ಡಾರ್ಕ್ ಗೋಲ್ಡನ್ ಬ್ರೌನ್ ಆಗೋವರೆಗೂ ಫ್ರೈ ಮಾಡ್ಕೊಬೇಕು. ಒಂದು ಚುಟ್ಕೆ ಅಷ್ಟು ಉಪ್ಪನ್ನ ಸೇರಿಸ್ಕೊಂಬೋಣ. ಒಂದು ಸರಿ ಈರುಳ್ಳಿ ಪೂರ್ತಿಯಾಗಿ ಈ ರೀತಿ ಫ್ರೈ ಆಗಿ ಆಗಿದ ತಕ್ಷಣನೇ ಈಗ ಇಟ್ಕೊಂಡಿದಂತ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಸೇರಿಸ್ಕೋಣ. ಇದು ಕೂಡ ಹಸೆ ಸ್ಮೆಲ್ ಹೋಗೋವರೆಗೂ ಫ್ರೈ ಮಾಡ್ಕೊಂಡ್ಬಿಡ್ಬೇಕು. ಪೂರ್ತಿಯಾಗಿ ಕಲರು ಬದಲಾಗಿದ್ದಾಯ್ತು. ಜೀರಿಗೆ ಪೌಡ್ರು, ಧನಿಯಾ ಪೌಡ್ರು, ಅರಿಶಿಣ, ಗರಂ ಮಸಾಲ, ಖಾರ ಪೌಡ್ರು ಮತ್ತೆ ಒಂದು ಚಿಟಿಕೆ ಅಷ್ಟು ಉಪ್ಪನ್ನ ಸೇರಿಸಿರುವಂತದ್ದು. ಕೊನೆಯದಾಗಿ ಒಂದು ಟೀ ಸ್ಪೂನ್ ಪೆಪ್ಪರ್ ಪೌಡರ್ನ ಸೇರಿಸ್ಕೊಂಡಿದ್ದೀನಿ. ಹಾಕೊಂಡಿದ್ದಂತ ಎಲ್ಲಾ ಮಸಾಲ ಪದಾರ್ಥಗಳನ್ನು ಕಲರು ಪೂರ್ತಿಯಾಗಿ ಚೇಂಜ್ ಆಗಿ ಹಸೆ ಸ್ಮೆಲ್ ಹೋಗೋವರೆಗೂ ಇದೇ ರೀತಿ ಫ್ರೈ ಮಾಡ್ಕೋಣ. ಎಲ್ಲಾ ಪದಾರ್ಥಗಳು ಹಸೆ ಸ್ಮೆಲ್ ಹೋಗಿದ ತಕ್ಷಣನೇ ಇಟ್ಕೊಂಡಿದ್ದಂಥ ಚಿಕನ್ ಪೀಸ್ನ ಇದಕ್ಕೆ ಸೇರ್ಸ್ಕೊಂಬೋಣ. ಚಿಕನ್ ಹಾಕೊಂಡಿದ ತಕ್ಷಣನೇ ಒಂಚೂರು ಅದಕ್ಕೆ ನೀರನ್ನ ಸೇರಿಸ್ಕೊಳ್ಳೋಂಥದ್ದು. ನೀರನ್ನ ಸೇರಿಸ್ಕೊಂಡಾದ್ಮೇಲೆ ಪೂರ್ತಿಯಾಗಿ ಮಸಾಲ ಚಿಕನ್ಗೆ ಮೆತ್ಕೊಂಡವರೆಗೂ ಈ ರೀತಿ ಅದಕ್ಕೆ ಪೇಸ್ಟ್ ಮಾಡ್ಕೊಳ್ಳಿ. ಯಾರಾದ್ರೂ ಪೂರ್ತಿ ಚಿಕನ್ನು ಈ ರೀತಿ ತಿನ್ನಲ್ಲ ಅಂದಿದ್ರೆ ನೀವು ಬೇಕಾದ್ರೆ ನಲ್ವತ್ತು ಗ್ರಾಮ್ ಅಷ್ಟು ಚಿಕನ್ ಪೀಸ್ನು ಕೂಡ ಒಡೆಸಾಕೊಂಬೋದು. ಒಂದ್ಸರಿ ಇಟ್ಕೊಂಡಿದ್ದಂಥ ಮಸಾಲನೆಲ್ಲ ಈ ರೀತಿ ಹಚ್ಕೊಂಡು ಆದ್ಮೇಲೆ ಒಂದ್ ಎರಡು ನಿಮಿಷ ಇದೇ ರೀತಿ ಬಿಟ್ಬಿಡಿ. ಪೂರ್ತಿಯಾಗಿ ಅದರಲ್ಲಿರೋ ನೀರಿನ ಅಂಶ ಎಲ್ಲ ಹೋಗ್ಬಿಡ್ಲಿ. ಈ ಚಿಕನ್ ಚೆನ್ನಾಗಿ ಬಾಯ್ಲ್ ಹಾಕಿ ಶುರು ಆಗ್ತಾ ಇದೆ. ಇದೇ ಹಂತದಲ್ಲೇ ಒಂದ್ ಸ್ವಲ್ಪ ನೀರ್ನ ಸೇರ್ಸ್ಕೊಂಬೋಣ. ಸೇರ್ಸ್ಕೊಂಡಾದ್ಮೇಲೆ ಲಿಡ್ ನ ಕ್ಲೋಸ್ ಮಾಡಿ ಇಟ್ಕೋಣ. ಚೆನ್ನಾಗಿ ಈಗ ಹತ್ತು ನಿಮಿಷದಿಂದ ಹನ್ನೆರಡು ನಿಮಿಷವರೆಗೂ ಚೆನ್ನಾಗಿ ಬಾಯ್ಲ್ ಆಗ್ಲಿ. ಚಿಕನ್ ಸುಮಾರು ಒಂದು ಐದು ನಿಮಿಷ ಆಗಿದ್ದಾಯ್ತು, ಬಾಯ್ಲ್ ಆಗ್ತಾ ಚೆನ್ನಾಗಿ. ಪ್ಲೇಟ್ ತಕ್ಕೊಂಡಿದ್ದೆ. ಒಂದ್ಸರಿ ಅದನ್ನ ತಿರುವಾಕೊಂಬೇಕು. ಈ ರೀತಿ ತಿರುವಾಕೊಂಡು ಹಿಂಗ್ ಮಿಕ್ಸ್ ಮಾಡ್ಕೊಂಬಿಡಿ. ಮತ್ತೆ ಲಿಡ್ ಕ್ಲೋಸ್ ಮಾಡಿ ಇನ್ನೊಂದು ಐದು ನಿಮಿಷ ಹಂಗೆ ಇಟ್ಕೋಣ. ಈಗ ಸುಮಾರು ಹತ್ತು ನಿಮಿಷ ಆಗಿದ್ದಾಯ್ತು. ನೋಡ್ಬೋದು ಎಣ್ಣೆ ಎಲ್ಲ ಸಪ್ರೇಟ್ ಆಗಿ ತೆಲ್ಕೊಂತ ಇದೆ. ಒಂದ್ಸರಿ ಮಿಕ್ಸ್ ಮಾಡ್ಕೊಂಬೋಣ. ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ಇದನ್ನ ಒಂದ್ಸರಿ ತಿರುವಾಕೊಳ್ಳಿ. ಇದ್ರ ಮೇಲಿರುವಂತ ಮಸಾಲಾನೆಲ್ಲ ಇದಕ್ಕೆ ಹಚ್ಕೊಬೇಕೀಗ. ಹಚ್ಕೊಂಡಾದ್ಮೇಲೆ ಮತ್ತೆ ಇನ್ನೊಂದ್ಸರಿ ತಿರುವಾಕೋಣ. ಒಂದು ಫೋರ್ಕ್ ತಗೊಂಡು ಈ ರೀತಿ ಚುಚ್ಕೊಳ್ಳಿ. ಈ ರೀತಿ ಮೆತ್ತಗೆ ಇಳಿಬೇಕು ನೋಡಿ, ಏನು ಹಿಂಗೆ ತಕ್ಕಾಗ್ಬಾರ್ದು. ಆವಾಗ ಚಿಕನ್ ಚೆನ್ನಾಗಿ ಬೆಂದಿದೆ ಅಂತ ಒಂದ್ ಲೆಕ್ಕ. ಅದು ಮಿಕ್ಕಿದಂತ ಪೆಪ್ಪರ್ ಪೌಡರ್ನ ಇದಕ್ಕೆ ಸೇರಿಸ್ಕೊಂಡ್ಬಿಟ್ಟಿದೀನಿ. ಖಾರ ಕಮ್ಮಿ ತಿನ್ನೋರಾದ್ರೆ ಸ್ವಲ್ಪ ಕಮ್ಮಿ ಹಾಕೊಳ್ಳಿ, ಯಾಕೆಂದ್ರೆ ಖಾರ ಪೌಡರ್ ಕೂಡ ನಾನು ಹಾಕೊಂಡಿದ್ದೆ. ಚಿಕನ್ ಐಟಮ್ಗೆ ಸ್ವಲ್ಪ ಖಾರ ಮುಂದೆ ಇದ್ರೇನೆ ಚೆನ್ನಾಗಿರ್ತದೆ. ಒಂದ್ಸರಿ ಎಲ್ಲ ಇದನ್ನ ಮಿಕ್ಸ್ ಮಾಡ್ಕೊಂಬೋಣ. ಎಣ್ಣೆ ಈಗ ಪೂರ್ತಿಯಾಗಿ ಸಪ್ರೇಟ್ ಆಗ್ಬಿಡ್ಲಿ. ಕಂಪ್ಲೀಟ್ ಆಗಿ ಎಣ್ಣೆ ಸಪ್ರೇಟ್ ಆಗಿದ್ದಾಯ್ತು. ಇವಾಗ ಸ್ಟವ್ ನ ಟರ್ನ್ ಆಫ್ ಮಾಡ್ಕೊಂಡ್ಬಿಟ್ಟಿದೀನಿ. ಇದೇ ರೀತಿ ಒಂದ್ ಹದಿನೈದು ನಿಮಿಷ ಇಟ್ಕೊಳ್ಳಿ.